ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೀತಾ ಬಸವರಾಜು. ನಾನು ನಿಮಗೆ ಈ ದಿನ ಈ ವಿಡಿಯೋದಲ್ಲಿ ತಿಳಿಸಕೊಟ್ಟಿರ್ತಕ್ಕಂಥ ವಿಷಯ ಹುಣ್ಣಿಮೆ ಧ್ಯಾನ. ಹುಣ್ಣಿಮೆ ಧ್ಯಾನವನ್ನು ಏಕೆ ಮಾಡಬೇಕು, ಅದರ ಮಹತ್ವ ಏನು, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಎವರ್ಗ್ರೀನ್ ಚಾನಲ್ 19 ಎಂಬ ಯೂಟ್ಯೂಬ್ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಎಲ್ಲ ನೋಟಿಫಿಕೇಶನ್ಸ್ ಆಗಿದ್ದಾಗಲೇ ಸಿಗ್ತಾ ಇರುತ್ತೆ. ಬನ್ನಿ, ಇನ್ನು ತಡ ಮಾಡೋದು ಬೇಡ. ಏನಪ್ಪ ಹುಣ್ಣಿಮೆ ಧ್ಯಾನ ಅಂತಂದರೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಈ ಹುಣ್ಣಿಮೆ ಧ್ಯಾನವನ್ನು ಹೇಗೆ ಮಾಡಬೇಕು ಅಂತ ನೋಡೋಣ. ಹೇಗೆ ಅಂತಂದರೆ ನಮ್ಮೆಲ್ಲರಿಗೂ ತಿಳಿದಿದೆ, 3 ದಿನ ಹುಣ್ಣಿಮೆಯ ಎನರ್ಜಿ ಅತ್ಯಧಿಕವಾಗಿರುತ್ತೆ. ಅಂದರೆ ಹುಣ್ಣಿಮೆಯ ಹಿಂದಿನ ದಿನ, ಹುಣ್ಣಿಮೆಯ ದಿನ, ಹುಣ್ಣಿಮೆಯ ನಂತರದ ದಿನ, ಈ 3 ದಿನಗಳಲ್ಲಿ ಆದಷ್ಟು ರಾತ್ರಿ ಸಮಯದಲ್ಲಿ ಆದರೆ ನಿಮ್ಮ ಮಹಡಿ ಮೇಲೆ ಕುಳಿತುಕೊಂಡು ಮಾಡಿ, ಇಲ್ಲಾಂದರೆ ಮನೆಯ ಒಳಗಡೆ ಕೂತ್ಕೊಂಡು ಮಾಡಿದ್ರು ತಪ್ಪಾಗೋದಿಲ್ಲ. ಯಾಕೆ ಅಂತಂದರೆ ಅದರ ಎನರ್ಜಿ ಎಲ್ಲ ಕಡೆಗೂ ಸಹ ಸ್ಪ್ರೆಡ್ ಆಗ್ತಾ ಇರುತ್ತೆ. ನಾವೇನು ಅನ್ಕೋತೀವಿ, ಮಾಡಿ ಮೇಲೆ ಕೂತ್ಕೋಬೇಕು, ಅದರ ಬೆಳಕು ನಮ್ಮ ಮೇಲೆ ಬೀಳುತ್ತೆ, ಬಿದ್ದರೆ ಉತ್ತಮ, ಆದರೂ ಎನರ್ಜಿ ನಮಗೆ ದೊರೆಯುತ್ತೆ, ಖಂಡಿತವಾಗ್ಲೂ ದೊರೆಯುತ್ತೆ ಅಂತ ಹೇಳ್ಬೋದು. ಹೇಗೆ ಮಾಡಬೇಕು ಅಂತಂದರೆ, ಸಹಜವಾಗಿ ನಮ್ಮ ಪತ್ರೀಜಿ ಗುರುಗಳು ಹೇಳ್ಕೊಟ್ಟಿರೋ ಹಾಗೆ ಎರಡು ಕೈಗಳನ್ನು ಲಾಕ್ ಮಾಡಿಕೊಂಡು, ಈ ರೀತಿ ಲಾಕ್ ಮಾಡಿಕೊಂಡು ನಿಮ್ಮ ಕಣ್ಣುಗಳನ್ನು ಮುಚ್ಕೊಂಡು ನಿಮ್ಮ ಉಸಿರಾಟವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇರಬೇಕು. ಅದೇ ಯಾಕೆ ಈ ಹುಣ್ಣಿಮೆ ದಿನನೇ ಇಷ್ಟೊಂದು ಶಕ್ತಿಶಾಲಿಯಾಗಿರುತ್ತೆ, ಬೇರೆ ದಿನಗಳಲ್ಲಿ ಧ್ಯಾನ ಯಾಕೆ ಪವರ್ಫುಲ್ ಇರಲ್ಲ ಅಂತಂತಂದರೆ ಇರುತ್ತೆ, ಆದರೆ ಹೆಚ್ಚು ಪವರ್ಫುಲ್ ಇರ್ತಕ್ಕಂಥದ್ದು ಈ ಹುಣ್ಣಿಮೆ ದಿನಗಳಲ್ಲಿ. ಏನಾಗುತ್ತೆ ಅಂತಂದರೆ, ನಾವು ಸಮುದ್ರಗಳ ಕಡೆ ಹೋದಾಗ ನೋಡ್ಬೋದು, ನಮ್ಮನೇಲಿ ಹಿರಿಯರು ಹೇಳಿರ್ತಾರೆ, ನಾವು ಕೂಡ ನೋಡಿರ್ತೀವಿ ಡೈರೆಕ್ಟಾಗಿ. ಸಮುದ್ರದ ಅಲೆಗಳ ಪ್ರಭಾವ ಈ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಹೆಚ್ಚು ರಭಸವಾಗಿರುತ್ತೆ. ಇದಕ್ಕೆ ಕಾರಣ ಏನಂತಂದ್ರೆ ಚಂದ್ರನ ಅಯಸ್ಕಾಂತೀಯ ಪ್ರಭಾವ. ಚಂದ್ರ ಭೂಮಿಗೆ ಅದರ ಪ್ರಭಾವವನ್ನು ಹೆಚ್ಚು ಬೀರ್ತಾ ಇರ್ತಾನೆ. ಆಗ ಅಲ್ಲಿ ಅಲೆಗಳ ಏರಿಳಿತ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಭೂಮಿ ಮೇಲೆ ಸುಮಾರು 70ಕ್ಕಿಂತ ಹೆಚ್ಚು ಭಾಗ ನೀರು ಆವರಿಸ್ಕೊಂಡಿದೆ. ಸೊ ನೀರಿನ ಮೇಲೆ ಚಂದ್ರನ ಪ್ರಭಾವ ಇಷ್ಟು ಆಗುತ್ತೆ ಅಂತಂದ್ರೆ ನಮ್ಮ ಶರೀರ ಕೂಡ ಆಗಿರ್ತಕ್ಕಂಥದ್ದು ಜಲತತ್ವದಿಂದಲೇ ಜಾಸ್ತಿ. ನಮ್ಮ ಶರೀರದಲ್ಲಿ 70% ಭಾಗ ನೀರು ಆವರಿಸ್ಕೊಂಡಿದೆ. ಇದು ನಮ್ಮ ಚಿತ್ತಕ್ಕೆ ಸಂಬಂಧಿಸಿದ್ದು. ಚಿತ್ತ ಅಂತಂದ್ರೆ ಮೆಮೊರಿ ಸ್ಟೋರೇಜ್. ನಾವು ಗತ ಜನ್ಮಗಳಿಂದ ತೆಗೆದುಕೊಂಡು ಬಂದಿರತಕ್ಕಂಥ ಸಂಸ್ಕಾರಗಳೆಲ್ಲ ಆ ಚಿತ್ತದಲ್ಲಿ ಸ್ಟೋರ್ ಆಗಿರುತ್ತೆ. ಅದರಿಂದಲೇ ನಾವು ಚಂಚಲ ಆಗ್ತಾ ಇರುತ್ತೆ ನಮ್ಮ ಮನಸ್ಸು ಆಗಾಗ, ಇದು ಸರಿನಾ ಇದು ಸರಿನಾ ಅಂತ. ಇದಕ್ಕೆಲ್ಲ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಮನಸ್ಸು, ನಮ್ಮ ಚಿತ್ತ.
ಅದಕ್ಕೆ ಈ ಹುಣ್ಣಿಮೆ ಸಮಯದಲ್ಲಿ ಚಂದ್ರ ನಮ್ಮ ಚಿತ್ತಕಾರಕ ಆಗಿರೋದ್ರಿಂದ ಹೆಚ್ಚು ಎನರ್ಜಿಯನ್ನು ಕೊಡ್ತಿರ್ತಾರೆ. ಆವಾಗ ನಾವು ಎಮೋಷ್ನಲಿ ಕ್ಲನ್ಸನ್ನು ಮಾಡ್ಕೋಬೋದು ಮುಖ್ಯವಾಗಿ. ಹಾಗೆ ಇನ್ನೊಂದು ಏನು ಅನುಕೂಲ ಆಗುತ್ತೆ ಅಂತಂದರೆ, ಎಷ್ಟೋ ಚರ್ಮ ರೋಗಗಳು, ತುಂಬ ಚರ್ಮ ರೋಗಗಳು ಈ ಹುಣ್ಣಿಮೆ ಧ್ಯಾನವನ್ನು ಮಾಡ್ತಾ ಮಾಡ್ತಾ ವಾಸಿ ಆಗುತ್ತೆ. ಚರ್ಮ ರೋಗಗಳಿಗೆ ಕಾರಣ ಏನು ಅಂತ ತಿಳ್ಕೊಬೋದು, ಪ್ರಶ್ನೆಯನ್ನ ಹಾಕ್ಕೊಂಡು ಕೂತ್ಕೋಬೋದು ಧ್ಯಾನದ ಸಮಯದಲ್ಲಿ. ನಮ್ಮ ರೋಗಗಳಿಗೆ, ಎಂತಹ ರೋಗಗಳಿಗಾದ್ರೂ ಕಾರಣ ಏನು ಅಂತ ತಿಳ್ಕೊಬೋದು. ಅಂತ ಒಂದು ಉತ್ತಮವಾದ ಸಮಯ. ಹಾಗೆ ಎಷ್ಟೊಂದು ಥರ ಹುಣ್ಣಿಮೆಗಳು ಬರುತ್ತೆ ನೋಡಿ. ಒಂದು ಕಾರ್ತಿಕ ಹುಣ್ಣಿಮೆ ಆಗಿರ್ಬೋದು, ಹಾಗೆ ಸೀಗೆ ಹುಣ್ಣಿಮೆ ಆಗಿರ್ಬೋದು, ಬುದ್ಧ ಪೌರ್ಣಮಿ ಆಗಿರ್ಬೋದು, ಗುರು ಪೌರ್ಣಮಿ ಆಗಿರ್ಬೋದು. ಎಷ್ಟು ಹುಣ್ಣಿಮೆಗೆ ಮಹತ್ವ ಇದೆ ಅಂದರೆ, ಎಂಥ ಮಹಾನ್ ವ್ಯಕ್ತಿಗಳಿಗೆ ಜ್ಞಾನೋದಯ ಆಗಿರ್ತಕ್ಕಂಥದ್ದೆಲ್ಲ ಈ ಹುಣ್ಣಿಮೆ ಸಮಯದಲ್ಲಿ. ಹಾಗೆ ಹುಣ್ಣಿಮೆ ಧ್ಯಾನದಿಂದ ಇನ್ನೂ ಅಧಿಕವಾದ ಲಾಭಗಳು ಏನು ಅಂತಂತಂದ್ರೆ, ನಾವು ನಮ್ಮ ಆಂತರಿಕ ಧ್ವನಿಯನ್ನ ಕೇಳ್ಬೋದು. ಅಂದ್ರೆ ಇಂಟ್ಯೂಷನ್ಸ್ ಬರ್ತಾ ಇರುತ್ತೆ ಯೂನಿವರ್ಸ್ ಕಡೆಯಿಂದ ನಮಗೆ, ಈಗ ಮಾಡಬೇಕು, ನಿನ್ನ ಮನಸ್ಸಲ್ಲಿ ಏನಾದ್ರು ಪ್ರಶ್ನೆಗಳಿದ್ದಾಗ ಉತ್ತರಗಳು ಸಿಗುತ್ತೆ. ಆ ಧ್ವನಿಯನ್ನ ಇಂಥ ಸಮಯದಲ್ಲಿ ನಾವು ಪೂರ್ಣವಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಮ್ಮ ಹಳೆಯ ಭಾವನೆಗಳು ಏನಿದೆ, ಆ ಭಾವನೆಗಳೆಲ್ಲವನ್ನ ಎಮೋಷ್ನಲಿ ನಾವು ಎಷ್ಟೊಂದು ವಿಷಯಗಳಲ್ಲಿ ಫಿಕ್ಸ್ ಆಗ್ಬಿಟ್ಟಿರ್ತೀವಿ, ಅದರಿಂದ ದುಃಖ ಪಡ್ತಿರ್ತೀವಿ, ಆ ದುಃಖಗಳಿಂದ ಎಲ್ಲ ಹೊರ ಬರ್ಬೋದು. ಹಾಗೆ ಧ್ಯಾನ ಅಭ್ಯಾಸವನ್ನ ಮಾಡೋದಕ್ಕೆ ಇದು ಒಂದು ಉತ್ತಮವಾದ ಸಮಯ. ಧ್ಯಾನದಲ್ಲಿ ಯಾರ್ಯಾರೆಲ್ಲ ಮುಂದುವರಿಬೇಕು, ಆಧ್ಯಾತ್ಮಿಕ ಪ್ರಯಾಣವನ್ನ ಸಾಗಿಸ್ಬೇಕು, ಉತ್ತಮವಾಗಿ ಬೆಳಿಬೇಕು ಅನ್ಕೊಂಡಿರ್ತಾರೋ ಅವ್ರಿಗೆ ಒಂದು ಒಳ್ಳೆ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗೆ ನೀವು ಏನೇನೆಲ್ಲ ಹೊಸ ಗುರಿಗಳನ್ನ ಇಟ್ಕೊಂಡಿದ್ದೀರಾ ನಿಮ್ಮ ಜೀವನದಲ್ಲಿ, ಆ ಗುರಿಗಳನ್ನೆಲ್ಲ ಮುನ್ನಡೆಸ್ಕೊಂಡು ಅದ್ರ ಕಡೆ ಗಮನ ಹರಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಶಕ್ತಿಯನ್ನ ಜಾಗೃತಗೊಳಿಸುತ್ತೆ. ನಿಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನ ಜಾಗೃತಗೊಳಿಸಿ ನಿಮ್ಮನ್ನ ಒಂದು ನಿಮ್ಮ ಶರೀರವನ್ನ ಸಂಪೂರ್ಣ ಶುದ್ಧಿ ಪ್ರಕ್ರಿಯೆಯನ್ನ ಇದು ಮಾಡುತ್ತೆ. ಅದಕ್ಕೆ ಹುಣ್ಣಿಮೆ ಧ್ಯಾನಕ್ಕೆ ಇಷ್ಟು ಮಹತ್ವ ಇದೆ. ಅದರಿಂದ ಇಷ್ಟೆಲ್ಲ ಲಾಭಗಳಿದೆ ಅಂತಂದ್ರೆ, ವರ್ಷದಲ್ಲಿ ನಮಗೆ 12 ಹುಣ್ಣಿಮೆ ಸಿಗುತ್ತೆ. ಪ್ರತಿ ಹುಣ್ಣಿಮೆಯನ್ನು ಸಹ 3 ದಿನಗಳು ಉತ್ತಮವಾಗಿ ಬಳಸ್ಕೊಳ್ಳಿ, ನಿಮ್ಮ ಆತ್ಮದ ಸ್ಥಿತಿಯನ್ನ ಇನ್ನೂ ಉತ್ತಮಗೊಳಿಸ್ಕೊಳ್ಳಿ. ಹಾಗೆ ಇದು ಈ ವರ್ಷದ ಕೊನೆಯ ಹುಣ್ಣಿಮೆ, ಅಂದ್ರೆ 2024ನ ಕೊನೆಯ ಹುಣ್ಣಿಮೆ ಆಗಿದೆ. ನಿಮ್ಮೆಲ್ರಿಗೂ ಇದೇ ಥರ ಒಳ್ಳೆ ಎನರ್ಜಿ ಸಿಗಲಿ, ಯಾರೂ ಸಹ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಈ ದಿನದ ವಿಡಿಯೋನ ಮುಗಿಸ್ತೀನಿ. Thank you, take care, bye.